ಬೆಂಗಳೂರಿನ ನಂದಿನಿ ಲೇಔಟ್ನ ಶ್ರೀನಿವಾಸ ನಗರದ ನವನಂದಿನಿ ಉದ್ಯಾನವನದಲ್ಲಿ ಉದ್ಭವವಾಗಿರುವ ಶ್ರೀ ಉದ್ಭವ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನಡೆಸಲಾಯಿತು. ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ನೂರಾರು ಭಕ್ತರು ಆಗಮಿಸಿ ಉದ್ಭವವಾಗಿರುವ ಹುತ್ತಕ್ಕೆ ಹಾಗೂ ನಾಗರಕಲ್ಲಿಗೆ ಪೂಜೆ ಸಲ್ಲಿಸಿ ತನಿ ಎರೆದು ಮುನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರಾದ ವಿಜಯ್ ಕುಮಾರ್, ಮುನೇಶ್ವರ ಸ್ವಾಮಿ ಇಲ್ಲಿ ಬೇಡಿ ಬರುವ ಎಲ್ಲ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಿದ್ದಾರೆ. ಇದರ ಬಗ್ಗೆ ಭಕ್ತರೇ ತಮ್ಮ ಸ್ವಂತ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಈ ಸ್ಥಳದಲ್ಲಿ ವಿಶೇಷವಾಗಿ ನಿಜವಾದ ಸರ್ಪ ನೆಲೆಸಿದ್ದು, ನಾಗರ ಪಂಚಮಿಯ ದಿನದಂದು ಭಕ್ತರಿಗೆ ದರ್ಶನವನ್ನು ನೀಡಿದ್ದಾರೆ. ಹಾಗಾಗಿ ಭಕ್ತರ ಕೋರಿಕೆಗಳು ಸಂಪೂರ್ಣವಾಗಿ ಈಡೇರುತ್ತಿವೆ. ಸದ್ಯದಲ್ಲೇ ದೇವಾಲಯದ ಮತ್ತಷ್ಟು ಜೀರ್ಣೋದ್ಧಾರ ಕಾರ್ಯ ನಡೆಯಬೇಕಾಗಿರುವುದರಿಂದ ದೇವಾಲಯಕ್ಕೆ ಭಕ್ತಾದಿಗಳು ತಮ್ಮ ತನು ಮನ ಧನ ಸಹಾಯ ಮಾಡಲು ಮನವಿ ಮಾಡಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ನನ್ನ ಹೆಸರು ವಿಜಯ್ ಕುಮಾರ್, ಈ ಮುನೇಶ್ವರ ದೇವಸ್ಥಾನದ ಅರ್ಚಕರು. ಸ್ವಾಮಿ, ಇವು ಇಂದಿನ ವಿಶೇಷ ಏನಂದರೆ, ಇಲ್ಲಿ ಮುನೇಶ್ವರ ಸ್ವಾಮಿ ನೆಲೆ ಆಗಿರೋದ್ರಿಂದ ತಾವುಗಳು ಭಕ್ತಾದಿಗಳು ಬೆಳಗಿನ ಜಾವ 5 ಗಂಟೆಯಿಂದನೇ ಎಲ್ಲರೂ ಬಂದು ಮುನೇಶ್ವರನಿಗೆ ಪೂಜೆ ಸಲ್ಲಿಸಿ ಮತ್ತು ಹಾಲು ಮತ್ತು ತುಪ್ಪ ಉತ್ತು ನಾಗರಕಲ್ಲಿಗೆ ಮತ್ತು ಹುತ್ತಕ್ಕೆ ಪೂಜೆ ಮಾಡಿ ನಾಗರಕಲ್ಲಿಗೆ ಹಾಲನ್ನು ಎರಿತಾ ಇದ್ದಾರೆ. ಬೆಳಗಿನ ಜಾವ 5 ಗಂಟೆಯಿಂದನೇ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾನೆ ಇದ್ದಾರೆ. ಇಲ್ಲಿ ಇಂದಿನ ವಿಶೇಷ ಏನಂದರೆ, ಇಲ್ಲಿ ಸರ್ಪ ವಾಸವಾಗಿರೋದ್ರಿಂದ, ಇಲ್ಲಿ ಪವರ್ ಇರೋದ್ರಿಂದನೇ ಎಲ್ಲ ನಾಡಿನ ಜನತೆಗೆ ಎಲ್ಲ ಒಳ್ಳೆಯದಾಗ್ತಾಯಿದೆ. ಭಕ್ತಾದಿಗಳು ಬೇಡಿಕೆಗಳನ್ನು ಈಡೇರಿದ್ದಾವೆ. ತಾವುಗಳು ಅಮಾಸೆ ಪೌರ್ಣಮಿಯಂದು ಮತ್ತು ದೃಷ್ಟಿ ದೋಷ ನಿವಾರಣೆ ಮತ್ತು ತಡೆ ಒಡೆಯೋದನ್ನು ಏರ್ಪಾಡು ಮಾಡಿದ್ದೇವೆ. ಅಮಾಸೆ ಮತ್ತು ಪೌರ್ಣಮಿಯಲ್ಲಿ ತಡೆ ಹೊಡಿತಿದ್ದೇವೆ. ಮತ್ತು ವಿಶೇಷವಾಗಿ ಅಭಿಷೇಕದ ಸ್ವಾಮಿಗೆ, ಮುನೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿದಂಥ ಅವರ ರಾಶಿ ನಕ್ಷತ್ರದ ಮೇಲೆ ಅಭಿಷೇಕ ಮಾಡ್ತೀವಿ. ಆ ನೀರನ್ನು ದೋಷಗಳು ದೃಷ್ಟಿಗಳು ಇದ್ದರೆ ದಾಟು ಅಂಥವಾಗೆಲ್ಲ ಆ ನೀರನ್ನು ಹಾಕ್ತೀವಿ. ಆಗ ಅದು ಎಲ್ಲ ಪರಿಹಾರ ಆಗಿರುತ್ತದೆ. ಅವ್ರ ಹೆಸರಲ್ಲಿ ರಾಶಿ ನಕ್ಷತ್ರದ ಮೇಲೆ ಅಭಿಷೇಕ ಮಾಡ್ತೀವಿ. ಆ ಅಭಿಷೇಕದ ನೀರು ಅವರಿಗೆ ತಲೆ ಮೇಲೆ ಹಾಕ್ತೀವಿ, ಅದೆಲ್ಲ ನಿವಾರಣೆ ಆಗುತ್ತೆ. ಅಷ್ಟು ಪವರ್ಫುಲ್ಲು ದೇವರು ಇಲ್ಲಿ ಇರೋದು. ಮುನೇಶ್ವರ ಸ್ವಾಮಿ ಅಂದರೆ ಸಾಮಾನ್ಯ ಜಗತ್ತಿಗೆ ಇರೋನು ಒಬ್ಬನೇ ಮುನೇಶ್ವರ. ಇಲ್ಲಿ ಈ ಸ್ಥಳದಲ್ಲಿ ಮಹಾ ಶಕ್ತಿ ಇದೆ ಮತ್ತು ಪವರ್ಫುಲ್ಲು ಸನ್ನಿಧಾನ ಇದು. ನೋಡಿ, ಇಲ್ಲಿ ಜೀವಂತ ಸರ್ಪಗಳಿದ್ದಾವೆ. ಹುತ್ತ ಇಲ್ಲಿ ಬಂದು 9 ವರ್ಷ ಆಯಿತು. ಇನ್ನು ದಿನೇ ದಿನೇ ಬೆಳೀತಾನೇ ಇದೆ ಹುತ್ತ. ಅದರಿಂದ ಇಲ್ಲಿ ಸರ್ಪ ಸಂಚಾರ ಇರೋದ್ರಿಂದನೇ ಇಲ್ಲಿ ಪವರ್ಫುಲ್ಲು ಇರೋ ಶಕ್ತಿ ಇರೋದು. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಏನಿಲ್ಲ, ಅವ್ರು ಬಂದು 11 ರೂಪಾಯಿ ಹರಕೆ ಕಟ್ಟಿ ಅವ್ರ ಇಷ್ಟಾರ್ಥಗಳ ನೆರವೇರಿದ ಮೇಲೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಮತ್ತು ದೋಷ ನಿವಾರಣೆಗೆ ಎಲ್ಲದಕ್ಕೂ ಇಲ್ಲಿ ಹೋಮಗಳು ಇತ್ಯಾದಿಗಳನ್ನು ಮಾಡಿಕೊಡ್ತಾರೆ. ಶಿವಕುಮಾರ ಸ್ವಾಮಿಗಳು ಅರ್ಚಕರಿಂದನೇ ಎಲ್ಲ ಹೋಮಗಳು ಇತ್ಯಾದಿಗಳನ್ನು ಮಾಡಿಸಲಾಗುತ್ತದೆ. ಭಕ್ತಾದಿಗಳು ಅವರೇ ಕಷ್ಟಗಳೆಲ್ಲ ನಿವಾರಣೆ ಆದಮೇಲೆ ನಮಗೆ ಕಷ್ಟ ನಿವಾರಣೆ ಆಗಿದೆಯಪ್ಪ, ಅದಕ್ಕೋಸ್ಕರ ನಾವು ಪೂಜೆ ಮಾಡಿಸ್ಕೊಂಡು ಹೋಗಿ ಬಂದಿದ್ದೀವಿ ಅಂತ ಅವರೇ ಬಂದು ಹೇಳ್ತಾ ಇದ್ದಾರೆ. ಅಷ್ಟು ಪವರ್ಫುಲ್ ಮುನೇಶ್ವರ ಈ ಸ್ಥಳದಲ್ಲಿ. Bengaluru Srinivasa Nagar BHL park, Nandini ಬಡಾವಣೆ BHL park ಪಕ್ಕದಲ್ಲೇ ಇರುವಂಥ ಮುನೇಶ್ವರ ದೇವಸ್ಥಾನ ಮತ್ತು ಅಕ್ಕಯ್ಯಮ್ಮನವರ ದೇವಸ್ಥಾನ. ಅಕ್ಕಯ್ಯಮ್ಮನವರಿಗೆ ಇಲ್ಲಿ ಬಂದು ಮುನೇಶ್ವರಂಗೆ ಕೋಳಿ ಕುಯ್ಕೊಂಡು ಹೋಗ್ತಾರೆ, ಮರಿ ಹೊಡ್ಕೊಂಡು ಹೋಗ್ತಾರೆ, ಎಲ್ಲ ಇದು ಮಕ್ಕಳು ಹುಟ್ಕೂರ್ಲು ತೆಗೆದ್ಬಿಟ್ಟು ಹೋಗ್ತಾರೆ. ಎಲ್ಲ ಇತ್ಯಾದಿಗಳು ನಡೀತಾ ಇರ್ತವೆ. ಅಮಾವಾಸ್ಯೆ ಪೌರ್ಣಮಿ ವಿಶೇಷ ಅಂದರೆ ಮಹಾರುದ್ರ ಅಭಿಷೇಕ ಮಾಡ್ತೀವಿ. ಅಭಿಷೇಕ ಮಾಡಿದ ನೀರೇ ಅವ್ರಿಗೆ ಹಾಕ್ತೀವಿ. ಅವ್ರಿಗೆ ದೃಷ್ಟಿಗಳೆಲ್ಲ ಇದ್ದರೆ ನಿವಾರಣೆ ಆಗುತ್ತೆ, ಕಾಲು ದಾಟಿದ್ರು ನಿವಾರಣೆ ಆಗುತ್ತೆ. ಆ ಮುನೇಶ್ವರನ ಅಭಿಷೇಕ ಮಾಡಿದ ನೀರು ಅವ್ರ ತಲೆ ಮೇಲೆ ಹಾಕಿ ಕಳಿಸ್ತೇವೆ, ಎಲ್ಲ ನಿವಾರಣೆ ಆಗಿದ್ದಾವೆ. ಸುಮಾರು ಜನ ಬಂದು ಹೇಳಿದ್ದಾರೆ, ದಾಟಾಗಿರೋಂಥವ್ರಿಗೆ ಇದು ಅಗತ್ಯವಾಗಿ ಮಾಡ್ತಾನೆ ಇರ್ತೀವಿ. ಶುಕ್ರವಾರ ಮಂಗಳವಾರ ಆ ನೀರನ್ನು ಹಾಕ್ತೀವಿ. ನಾಡಿನ ಜನತೆಗೆ ಇನ್ನೊಂದು ವಿಶೇಷ ಏನಂದರೆ, ಈ ಸನ್ನಿಧಾನ ಅಭಿವೃದ್ಧಿಗಾಗಿ ತಾವುಗಳು ಎಲ್ಲ ಸಹಾಯ ಮಾಡಬೇಕು. ತಮ್ಮ ಕೈಯಲ್ಲಾಗಿದ್ದು ಕಂಬಿ ಆಗಲಿ, ಸಿಮೆಂಟ್ ಆಗಲಿ, ಗ್ರಾನೈಟ್ ಆಗಲಿ, ಮತ್ತು ಮಳ್ಳಾಗಲಿ ಇತ್ಯಾದಿ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಹೆಲ್ಪ್ ಮಾಡಿ ದೇವರು ಕೃಪೆಗೆ ಪಾತ್ರರಾಗಬೇಕು. ಇವತ್ತು ನೀವು ಹೆಲ್ಪ್ ಮಾಡಿದ್ದು ಈ ಸನ್ನಿಧಾನಕ್ಕೆ ನಿಮ್ಮ ಮೊಮ್ಮಕ್ಕಳು, ಮಕ್ಕಳು, ಮೊಮ್ಮಕ್ಕಳು ತನಕ ಹೆಸರುಗಳಿರುತ್ತೆ. ನೀವು ಇಂಥವ್ರು ಮಾಡಿದ್ದೀರಾ ಅನ್ನೋದೊಂದು ಶಾಶ್ವತವಾಗಿ ನಿಮ್ಮದೊಂದು ಹೆಸರು ಇರುತ್ತೆ ಇಲ್ಲಿ ಈ ಸನ್ನಿಧಾನದಲ್ಲಿ. ನಮ್ಮ ತಂದೆಯರು, ನಮ್ಮ ತಾಯಿ, ನಮ್ಮ ತಾತ ಮಾಡಿದ್ದಾರೆ ಇದಕ್ಕೆ ಸಹಾಯ ಅಂತ ಒಂದು ಹೆಸರು ಇರುತ್ತೆ. ನಿಮ್ಮ ಮೊಮ್ಮಕ್ಕಳು ಬಂದು ಕೇಳಿದ್ರು ನೋಡಿದ್ರು ಅವ್ರ ಹೆಸರುಗಳು ಇಲ್ಲಿ ಹಾಕಿರ್ತೀವಿ. ತಾವುಗಳು ಈ ದೇವಸ್ಥಾನ ಕಟ್ಟೋದಕ್ಕೆ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಯದಿಂದ ಕೇಳಿಕೊಳ್ಳುತ್ತೇನೆ.
வணக்கமுங்க.
நாங்கள் இங்கே, என் பேர் நந்திதா. நாங்கள் இங்கே டெய்லி வருவோம். இது 20 வருஷம் நான் வந்துட்டு இருக்கிறேன். அது முன்னாடி ஒரு 50 வருஷம் பின்னாடி இருந்து இருக்காங்க. இங்கே ரொம்ப நல்லா நடக்குது. இங்கே வந்து நான் 20 வருஷத்துக்கு பின்னாடி இருக்கும்போது இங்கே சர்ப்பம் இங்கே வந்து போனதாக நான் எங்களுக்கு தெரியும். ஆனால் நான் அப்போ வந்து இந்த சின்னதாக இருந்துச்சு, இங்கே சின்னதாக இருந்தது நாங்கள் பார்க்கும்போது. இப்போது இம்ப்ரூவ் ஆகிட்டு இருக்குது. ஏன்னா இங்கே வந்து வந்து போனவங்களுக்கு நம்பிக்கை இருந்தால் பூஜை பண்ணாக்கா அவங்கள நினைப்பது நடக்கும்னு சொல்லியிருக்காங்க. நாங்களும் அதே மாதிரி தான் நடந்திருக்கிறோம். எங்களுக்கு வந்து நான் எங்கள் பையனுக்கு வந்து ரொம்ப உடம்பு சரியில்லாத இருந்துச்சு. அவங்களுக்கு வந்து வந்து இங்கே பிரார்த்தனை பண்ணதுனால நிறைவேறிந்திருக்கு. பக்தி இருந்தால் வந்து வேண்டிக்கோங்க, இங்கே நடக்கும். இங்கே சர்ப்பம் எப்பவுமே இருக்கும். கடவுள், இந்த முனேஸ்வரன் கடவுள் ரொம்ப நல்லவங்க. உங்களுக்கு நிறைய ஆசீர்வாதம் பண்ணுவாங்க. எப்பவுமே நீங்கள் வந்து பக்தி இருந்தால் வந்து பூஜை பண்ணிட்டு போங்க. உங்களை நிறைய நடக்கும், உங்கள் நம்பிக்கை நடத்தும். இது கடவுளை வந்து போங்க.
నమస్కారం. నా పేరు నిర్మల. నేను రోజు ఇక్కడ వస్తాను వాకింగ్కి. వచ్చినప్పుడంతా ఈ దేవస్థానంకి వస్తాను. చాలా శక్తి ఉంది ఈ దేవస్థానంలో. మీరందరూ మీది ఏమైనా ప్రాబ్లం ఉంటే వచ్చి మీరు ఇక్కడ వేడుకోవచ్చుము. దేవుడు మీకు మంచి చేస్తాడు. ఈ దేవుడు ఇక్కడ నాగపాము కూడా ఉంది ఇక్కడ. సో మీరు ఏం ప్రాబ్లం ఉంటేనే ఇక్కడ వచ్చి మీరు మీ ప్రాబ్లం సాల్వ్ చేసుకోవచ్చు.